ಅಣ್ಣ, ಈಗ ಎಂ ಪಿ ಎಲೆಕ್ಷನ್ ನಡ್ ಬರ್ತಾ ಇದೆ, ತಮ್ಮ ಯಾರನ್ನ ಗೆಲ್ಲಿಸ್ಬೇಕು, ಯಾವ ಪಕ್ಷ ಮುಂದಕ್ಕೆ ಬರಬೇಕು ಅಂತ ತಮ್ಮ ಅಭಿಪ್ರಾಯ?
ನೀವು ಒಂದೇ ಅಭಿಪ್ರಾಯ ಏನಿದೆ, ಮೇನ್ ರಾಷ್ಟ್ರಕ್ಕೆ ಒಳ್ಳೆ ಆಗಬೇಕು.
ಹಾಂ, ಯಾರು ಬರಬೇಕು? ರಾಹುಲ್ ಗಾಂಧಿ ಅವ್ರು ಬರಬೇಕಾ?
ರಾಷ್ಟ್ರಕ್ಕೆ ಒಳ್ಳೆ ರಾಷ್ಟ್ರಕ್ಕೆ ಒಳ್ಳೆ ಆಗಬೇಕಾದ್ರೆ ನರೇಂದ್ರ ಮೋದಿ ಬಿಟ್ಟರೆ ಯಾರಿಲ್ಲ.
ಹಾಂ, ಹಂಗಂತೀರಾ?
ಅರೆ ಅಂದೆ.
ಹೌದಾ? ಈಗ ಇಲ್ಲಿ shobha karandlaje ಅವ್ರು ನಿಂತವ್ರೆ.
ಯಾರು ಬರಲಿ ಸರ್, ಬಿ ಜೆ ಪಿ ನೋಡಿ ಓಟ್ ಹಾಕ್ತಾರೆ.
ಕಮಲ ನೋ ಹಸ್ತ ಇಲ್ಲ, ನೀವು ಇಷ್ಟೆಲ್ಲ ಸಾರ್ ಕೈಗಿಲ್ಲೆಲ್ಲ ಬಸ್ ಫ್ರೀ ಕೊಟ್ಟವ್ರೆ,
ಹಾಂ ಅಷ್ಟೇ. ಕಮಲ ಕಮಲ. ಇವಾಗ ಏನು ಕೈಗೆ ಹಾಕ್ತಾರೆ? ಬಸ್ ಫ್ರೀ ಕೊಟ್ಟರೆ ಏನಾಗ್ತದೆ? ದೇಶ ನಡೀತದೆ.
ಇಲ್ಲ ಅದ ಎಲ್ಲ ಎರಡೆರಡು ಸಾವಿರ ಕೊಟ್ಟವ್ರೆ.
ದೇಶ ನಡಿಬೇಕಾದ್ರೆ ಭಾಳ ಕಷ್ಟ ಇದೆ. ಎರಡು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಲಿ, ಬಟ್ ಹಾಕೋದು ಬಿ ಜೆ ಪಿಗೆ.
ಹಾಂ, ನೀವು ಯಾರು ಖುಷಿಯಾಗಿ ಓಟ್ ಹಾಕ್ತೀರಾ? ಯಾರು ಪ್ರಧಾನಮಂತ್ರಿ ಆಗಬೇಕು? ಅದಾದಮೇಲೆ ಮೋದಿ ಅವ್ರಿಗೆ.
ನಾವು ಮೋದಿ ಅವ್ರಿಗೆ.
ಕಾರಣ ರಾಹುಲ್ ಗಾಂಧಿ ಅವರು.
ಕಾರಣ ಒಳ್ಳೆ ಹತ್ತು ವರ್ಷದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಓಕೆ, ಹ್ಞೂ,
ಮತ್ತು ಎಪ್ಪತ್ತು ವರ್ಷದಿಂದ ಇದ್ದಿದ್ದ ಐನೂರು ವರ್ಷದಿಂದ ಇದ್ದಿದ್ದ ರಾಮರ ದೇವಸ್ಥಾನ ಮಾಡಿದ್ದಾರೆ.
ಈಗ ಅದಕ್ಕೂ ಒಂದು ರಾಜಕೀಯ ಬಣ್ಣ ಕಟ್ತಾವ್ರಲ್ಲ, ಅದಕ್ಕೂ
ಅದು ಯಾವುದು ಇವು ಕಟ್ಟೋರು ಹೆಂಗೆ ಬೇಕಾದ್ರೆ ಕಟ್ತಾ ಇರ್ತಾರೆ.
ಹೆಂಗೆ ಬೇಕಾದ್ರೂ ಕಟ್ತಾರೆ.
ಯಾಕೆ ಇವಾಗ ಎಪ್ಪತ್ತು ವರ್ಷ ಆಳಿದ್ರಲ್ಲ, ಯಾಕೆ ಮಾಡಬಾರ್ದಾಗಿತ್ತು ಇವರು ಇಷ್ಟು ದಿನ?
ಇವಾಗೆಲ್ಲ ಹೇಳ್ತಾರೆ ಮೂರು,
ಈಗ ಹತ್ತು ವರ್ಷದಿಂದ ಇವರು ಹೆಂಗೆ ಮಾಡಿದ್ರು?
ಈಗ ಬಸ್ಸೆಲ್ಲ ಫ್ರೀ ಕೊಟ್ಟರು, ಎರಡು ಸಾವಿರ ಕೊಟ್ಟರು, ಇದಕ್ಕೆಲ್ಲ ಏನಂತೀರ?
ಯಾವುದು ಯಾವುದು ಏನು ಫ್ರೀ ಕೊಡ್ತಾ ಇದ್ದಾರೆ ಅವರು?
ಏನಿಲ್ಲ, ಏನಿಲ್ಲ.
ಹಾಂ, ಯಾರು ಕೊಡೋಕೆ ಹೇಳಿದ್ರಿ ಇವ್ರನ್ನ? ಫ್ರೀ ಕೊಡೋಕೆ ಹೇಳಿದ್ರ?
ಹೌದು. ಇವಾಗ ಇವಾಗ ಇಲ್ಲಿ shobha karandlaje ಅವರು ಡಾಕ್ಟರ್ ರಾಜೇಗೌಡರು ನಿಂತವ್ರೆ,
ಇಷ್ಟು ದಿನ ಯಾರು ಊಟ ಮಾಡಿಲ್ವಾ? ಊಟ ಹಾಂ ಹ್ಞೂ ಹೌದು. ರಾಜೇಗೌಡ್ರು ಯಾವ ಊರು ಅಂತಲೇ ಗೊತ್ತಿಲ್ಲ ನಮಗೆ ಈ ಕಡೆ.
ಹಂಗಂತೀರ?
ಹಾಂ, ಈ ಕಡೆ ಅವ್ರು ಎಲ್ಲಿದ್ದರು, ಯಾವಾಗ ಬಂದರು, ಯಾರು ಗೊತ್ತು?
ಇಲ್ಲಿ ನೋಡ್ರೆ shobha karandlaje ಅವ್ರನ್ನೂ ಅಪೋಸ್ ಮಾಡ್ತಾವ್ರೆ, ಅವ್ರ ಪಕ್ಷದವರೇ ಮಾಡ್ತಾವ್ರೆ.
ಇವರು ಅವಾಗ ಇಂಧನ ಖಾ ಇಂಧನ ಖಾತೆ ಸಚಿವರಾಗಿದ್ದರು ಮುಂಚೆ.
ಹಾಂ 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 ಹಾಂ
ಹಾಂ, ಅವಾಗಿಂದ ಎಲ್ಲರಿಗೂ ಅಭ್ಯಾಸ ಇದೆ ಇಲ್ಲಿ.
ಓಕೆ. ಈಗ ನಮ್ಮ ನೀವಿಷ್ಟು ಚೆನ್ನಾಗಿ ಮಾತಾಡಿದ್ರಿ ಅಂದ್ಬಿಟ್ಟು ನಮ್ಮ ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಅವರಿಂದ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್. ತುಂಬ thanks. Lok Sabha election ನಡೀತಾ ಇದೆ, ನೀವು ಇಲ್ಲಿ ಈಗ ಪ್ರಧಾನಮಂತ್ರಿ ಯಾರಾಗಬೇಕು? ರಾಹುಲ್ ಗಾಂಧಿ ಅವರಾಗಬೇಕಾ?
ರಾಹುಲ್ ಗಾಂಧಿ ಆಗ್ಬೇಕು ಸರ್.
ರಾಹುಲ್ ಗಾಂಧಿ ಆಗಬೇಕು ಅಂತೀರಾ?
ಹೌದು ಸರ್.
ಹಾಂ, ನೀವು ಆಮೇಲೆ ಇವರು ಖರ್ಗೆ ಅವರು?
ಖರ್ಗೆ ಅವ್ರು ಬೇಡ ಸರ್, ರಾಹುಲ್ ಗಾಂಧಿ ಆಗ್ಬೇಕು.
ಹಾಂ, ಇಲ್ಲಿ ಶೋಭಾ ಕರಂದ್ಲಾಜೆ ಅವ್ರು ಗೆಲ್ಬೇಕಾ, ರಾಜೀವ್ ಗೌಡ್ರು ಗೆಲ್ಬೇಕಾ?
ರಾಜೀವ್ ಗೌಡ್ರು ಗೆಲ್ಬೇಕು ಸರ್.
ಓಕೆ. ಇಲ್ಲ ಸ್ವಾಮಿ, ಯಾರು ಗೆಲ್ಲಬೇಕು?
ನಮಗೆ ಬಿ ಜೆ ಪಿನೇ ಇನ್ಯಾರು?
ನೀವು ಬಿ ಜೆ ಪಿ ಬರಬೇಕು ಅಂತೀರಾ? ಇವರು ರಾಹುಲ್ ಗಾಂಧಿ ಅವರು?
ಸಿದ್ದರಾಮಯ್ಯ ಖಾನ್ ಬೇಡ.
ಸಿದ್ದರಾಮಯ್ಯ ಖಾನ್ ಬೇಡ ಅಂತೀರಾ? ಇಲ್ಲ ಇಲ್ಲ, ಎಲ್ಲ ಫ್ರೀ ಕೊಟ್ಟವ್ರಲ್ಲ ಅಣ್ಣ,
ಏನು ಅವ್ರ ದುಡ್ಡೆಲ್ಲ ಕೊಟ್ಟವನೆ, ಎಲ್ಲ ಕೆಲ್ಸಕ್ಕೆ ಬರದೇ ಇರೋದು. ನಮ್ಮ ದೇಶಕ್ಕೆ ಏನು ಒಳ್ಳೇದು ಮಾಡ್ತಾರೆ ಅದು ಬೇಕಲ್ಲ ಅಲ್ಲಿ ಮತ್ತೆ.
ಅದು ಇಂಪಾರ್ಟೆಂಟ್ ಅಂತೀರಾ? ವ್ಯಕ್ತಿ ಬೇಕಾ, ಪಕ್ಷ ಬೇಕಾ?
ನಮಗೆ ವ್ಯಕ್ತಿ ಬೇಕು ಸರ್.
ಈಗ ನೀವು ಪ್ರಧಾನಮಂತ್ರಿ ಏನ ರಾಹುಲ್ ಗಾಂಧಿ ಅವ್ರಿಗೆ ಹಾಕಿ ಕೊಡೋಣ ಅಂತ ಇದ್ದೀರಾ, ಇಲ್ಲ ನಮ್ಮ ಖರ್ಗೆ ಅವ್ರು ಕೊಡೋಣ ಅಂತ ಇದ್ದೀರಾ, ಇಲ್ಲ ಅಂದರೆ ಮೋದಿ ಅವ್ರು ಕೊಡೋಣ ಅಂತ ಇದ್ದೀರಾ?
ನಾವು ಈಗ ನಾವು ನೋಡಿರೋ ಪ್ರಕಾರ ನರೇಂದ್ರ ಮೋದಿಯವ್ರು ಚೆನ್ನಾಗಿದೆ, ನಾವು ನೋಡಿರೋ ಪ್ರಕಾರ.
ನರೇಂದ್ರ ಮೋದಿ ಅವ್ರು ಚೆನ್ನಾಗಿದೆ ಅಲ್ಲ, ನೀವು ನೋಡಿರೋ. ಹಾಂ, ಈಗ ನೋಡಿ ಎಂ ಪಿ ಎಲೆಕ್ಷನ್ ಇದೆ, ಇಲ್ಲಿ ಮೋದಿಯವ್ರು ಬರಬೇಕಾ, ರಾಹುಲ್ ಗಾಂಧಿ ಅವ್ರು ಬರಬೇಕಾ, ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬರಬೇಕಾ?
ಹಂಗಾಗಿ ನಾವು ನರೇಂದ್ರ ಮೋದಿಗೆ ಕೊಡೋದು.
ಪ್ರಧಾನಮಂತ್ರಿ ಯಾರಾಗಬೇಕು?
ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ.
ಮಲ್ಲಿ ರಾಹುಲ್ ಗಾಂಧಿ ಆಗಬೇಕು ಅಂತೀರಾ? ಅಪ್ಪಾಜಿ, ನಿಮ್ಮ ಅಭಿಪ್ರಾಯ?
ಸರ್ ರಾಜುಗೌಡ ಅಂತ.
ರಾಜೀವ್ ಗೌಡ ಅವರ definite ಆಗಿ okay,
Professor, okay, hundred percent.
Sir, ನಮ್ಮ ಇದಕ್ಕೆ ಪ್ರಧಾನಿ ಮೋದಿನೇ ಬೇಕು ಇವಾಗ.
ಮೋದಿನೇ ಬೇಕು ಅಂತೀರ?
ಹಂಡ್ರೆಡ್ ಪರ್ಸೆಂಟ್ ಅವರೇ ಬೇಕು ನಮ್ಗೆ.
ಏನು ಕಾರಣಕ್ಕೆ ಸರ್?
ಯಾಕೆ ಗೊತ್ತಾ, ಇವತ್ತಿಂದ ಆ ಥರ ಕಾನ್ಸೆಪ್ಟ್ ನಮ್ಮ ಮುಂಚೆ ನೋಡಿಲ್ಲ, ಆ ಥರದ್ದು ಯಾವುದು ಇಂಪ್ಲಿಮೆಂಟ್ ಹಾಕಿದ್ರೆ. ಟೆನ್ ಇಯರ್ಸ್ ಬಿಫೋರ್ ನೋಡ್ತಾ ಇದ್ರೆ ನಮ್ಮ ರಿವ್ಯೂ ಗೊತ್ತಾಗುತ್ತೆ ಏನು ನಡೀತಾ ಇತ್ತು ಅಂತ ಅವಾಗೆಲ್ಲ. ಇವತ್ತು ನಮ್ಮ ಕಂಟ್ರಿಗೆ ಎಲ್ಲ ಕಡೆಗೆ ಹೋದ್ರೂ ಒಂದು ರೆಸ್ಪೆಕ್ಟ್ ಇದೆ. ಸೇಮ್ ರೆಸ್ಪೆಕ್ಟ್ ಮುಂಚೆ ನಮ್ಮ ಕಡೆಗೆ ಯಾರು ಕೊಡ್ತಾ ಇದ್ದಾರೆ? ಇಂಡಿಯನ್ಸ್ ಅಂದರೆ ಬ್ಲಡಿ ಇಂಡಿಯನ್ಸ್ ಅಂತ. ಇವತ್ತು you are Indian ಇಷ್ಟು ಇದರಲ್ಲಿ ಮಾತಾಡ್ತಾರೆ. ಆ ಥರ ಕಾನ್ಸೆಪ್ಟ್ ಮಾಡಿದ್ಯಾರು? ನಮ್ಮ ಮೋದಿ ಅವರೇ.
ಇಲ್ಲಿ ಬಂದು shobha karandlaje ಅವರು ನಿಂತಿದ್ದಾರೆ, ರಾಜೀವ್ ಗೌಡರು ನಿಂತಿದ್ದಾರೆ. ಅದಾದಮೇಲೆ ನಮ್ಮ ಮುಂಚೆ ಸದಾನಂದ ಗೌಡರು ನಿಂತಿದ್ದರು. ಈಗ ಅವ್ರನ್ನ ಬಿಟ್ಟು shobha karandlaje ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ. ತಮ್ಮ ಅಭಿಪ್ರಾಯ ಏನು?
ಸರ್, ಯಾರಾದರೂ ಬರಲಿ, ನಮ್ಮ ಮೋದಿ ಫಾಲೋಯಿಂಗ್ ಅಷ್ಟೇ.
ಓನ್ಲಿ ಮೋದಿ.
ಮೋದಿ.
ನೀವು ಹಾಕೋದೇ ಯಾರನ್ನ ನಿಲ್ಲಿ ಮೋದಿಯವ್ರಿಗೆ ಓಟ್ ಹಾಕ್ತೀನಿ ಅಂತ.
ಮೋದಿ. ಹೌದು ಹೌದು.
ನಾವೇನು ಅಭಿಪ್ರಾಯ ಯಾವುದು ಕೇಳಲ್ಲ, ನಿಮಗೆ ಯಾರು ಅನ್ಸುತ್ತೋ, ನಿಮಗೆ ಯಾರು ಉತ್ತಮ ಅಂತ.
ಹಾಂ, ಏನು ಇವಾಗ ಇಲ್ಲಿ ಅಲ್ಲ, ಮಾಲೆ ಮಹಾಲಕ್ಷ್ಮೀಪುರ ವಾರ್ಡ್ ಪೂರ್ತಿ ಎಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತೋದು, ಯಾರು ಮಿಸ್ ಮಾಡಲ್ಲ.
ಓಕೆ,
ಮತ್ತು ಎಲೆಕ್ಷನ್ ಆಗಿದ ತಕ್ಷಣ ಫಸ್ಟು ಕರೆಂಟ್ಗಳು ಕಟ್ತಾ ಇದ್ದಾರಲ್ಲ, ಕಮ್ಮಿ ಕೊಡ್ತಾ ಇಲ್ವಲ್ಲ, ಇವಾಗ ಅದನ್ನೆಲ್ಲ ಟೋಟಲ್ ಎಲೆಕ್ಷನ್ ಆಗಿದ ತಕ್ಷಣ ಕನೆಕ್ಟ್ ಆಗ್ತಾ ಇರ್ತದೆ. ಮೂರು ಮೂರು ಸಾವಿರದ ಐನೂರು ಲಕ್ಷ ಕೋಟಿ ಅವ್ರು ಇವಾಗ ಕಟ್ಟಬೇಕು ಗೌರ್ಮೆಂಟ್, ಇನ್ನೂ ಕಟ್ಟೋಕ್ಕಾಗ್ತಾಯಿಲ್ಲ ಅವ್ರ ಯೋಗ್ಯತೆಗೆ. ಇನ್ನು ಏನು ಮಾಡ್ತಾರೆ, ಇನ್ನು ಎಲ್ಲ ಎಲ್ಲ ಫುಲ್ ಬ ಎಲ್ಲ ಬ್ಲಾಕ್ ಮಾಡ್ತಾರೆ. ಇನ್ನು ಇನ್ನು ಆದಮೇಲೆ ಎಲ್ಲ ಟೋಟಲ್ ಮೋದಿಗೆ ಹಾಕೋದು, ಮೋದಿನೇ ಉದ್ಧಾರ ಮಾಡಿಸೋದು, ಬೇರೆ ಯಾರು ಉದ್ಧಾರ ಮಾಡಲ್ಲ ಸರ್.
ಪ್ರಧಾನಮಂತ್ರಿ ಯಾರಾಗಬೇಕು ಅಂದರೆ ರಾಹುಲ್ ಗಾಂಧಿ ಅವರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಮೋದಿ ಅವರಿದ್ದಾರೆ.
ಖಂಡಿತ ಮೋದಿ ಸರ್.
ಮೋದಿ.
ಅವ್ರ ಅಚೀವ್ಮೆಂಟ್ಸ್ ನೋಡಿದ್ರೆ ಟೂ ತೌಸಂಡ್ ಫೋರ್ಟೀನಿಂದ ಅನ್ಬಿಲೀವಬಲ್.
ಹಾಂ ಹಾಂ ಓಕೆ ಓಕೆ ಓಕೆ.
ಅದು ಯಾರು ಒಂದು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಅಚೀವ್ ಅಚೀವ್ಮೆಂಟ್ಸು.
ಈಗ ರಾಹುಲ್ ಗಾಂಧಿ ಅವರು ಎಲ್ಲ ದೇಶ ಸುತ್ಕೊಂಡು ಬಂದಿದ್ದಾರೆ, ನಡ್ಕೊಂಡು ಹೋಗಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ಅವ್ರು ಅವ್ರು ಇರೋದಕ್ಕೆ ಅಲ್ವಾ ಸರ್ ನಾವು ಗೆಲ್ತಾ ಇರೋದು.
ಅಲ್ಲ, ರಾಹುಲ್ ಗಾಂಧಿ ಅವರು ಹಾಂ
ಮೇನ್ ಕ್ಯಾಂಡಿಡೇಟ್ ಅವರಲ್ವಾ, ಅದಕ್ಕೇನೆ ಅವ್ರು ಇರೋದೇ ಇಂಪಾರ್ಟೆಂಟ್ ನಮ್ಗೆ. ಅಂಥವ್ರು ಇರಬೇಕು, ಯಾಕೆಂದ್ರೆ ಅಪೋಸ್ ಮಾಡಬೇಕು ಅದೆಲ್ಲ.
ಇಂಥವ್ರು ಇರ್ಬೇಕು, ಮಾಡಬೇಕು ಅಂತೀರಾ?
ಅವ್ರು ತುಂಬ ಒಳ್ಳೆ ವ್ಯಕ್ತಿನೇ.
ಹಾಂ.
ಸೊ ಆದರೂ ನಮಗೆ ಬಿ ಜೆ ಪಿನೇ ಬರಬೇಕು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.